ನಾನೇನನ್ನ ಓದ್ಕೊಂಡಿದ್ದೇನೋ ವ್ಯಾಸತೀರ್ಥರು ಅದನ್ನು ಓದ್ಕೊಂಡಿದ್ದಾರೆ. ನಾ ಏನನ್ನ ಓದ್ಕೊಂಡಿಲ್ಲವೋ ಆ ಎಲ್ಲ ವಿಷಯಗಳನ್ನು ಕೂಡ ಕರಗತ ಮಾಡಿಕೊಂಡಿರುವಂಥವರು ವ್ಯಾಸರಾಜರು. ಇವರು ಕೇವಲ ವ್ಯಾಸರಾಜರು ಅಂತ ತಿಳ್ಕೊಳ್ಬೇಡಿ, ಸಾಕ್ಷಾತ್ ನವೀನ ವ್ಯಾಸ ಅಂತ ಹೇಳಿ ವ್ಯಾಸತೀರ್ಥರಿಗೆ ನವೀನ ವ್ಯಾಸರು ಅಂತ ಹೇಳಿ ಬಿರುದು ಕೊಟ್ಟದ್ದು ನಾವಲ್ಲ. ನಾವಾಗಿದ್ರೆ ಹೌದಪ್ಪ ನಮ್ಮೂರು ಅಂತ ಹೇಳಿ ಬಿರುದು ಕೊಡ್ಬೋದು. ಪರಮತೀಯರು ಬಿರುದು ಕೊಡಬೇಕು ಅಂತಂದ್ರೆ ಆ ವ್ಯಾಸರಾಜರಲ್ಲಿರುವಂತಹ ವಿದ್ಯೆಯ ಪ್ರೌಢಿಮೆ ಎಷ್ಟಿರ್ಬೋದು, ಆ ವ್ಯಾಸರಾಜರನ್ನು ತಯಾರು ಮಾಡಿರುವಂತಹ ಶ್ರೀಪಾದರಾಜರಲ್ಲಿ ಎಷ್ಟು ವಿದ್ಯೆ ಇರಬಹುದು ನಾವು ಯೋಚನೆ ಮಾಡಲಿಕ್ಕಾಗಲ್ಲ. ನೇತ್ರಾಣಿವತ್ರಯೋಪಿ ತ್ರಿಜಗತಿ ನೃಹರೇ ರಿಂಧತೆ ಯತ್ಪ್ರಬಂಧ ಎಂಬುದಾಗಿ ವಾದೀಂದ್ರ ತೀರ್ಥರು ವ್ಯಾಸರಾಜರ ಮೂರು ಗ್ರಂಥಗಳನ್ನು ನರಸಿಂಹದೇವರ ಮೂರು ಕಣ್ಣುಗಳಿಗೆ ಹೋಲಿಸಬೇಕಾದರೆ ಆ ಗ್ರಂಥದಲ್ಲಿರುವಂತಹ ವಿಷಯಗಳ ವೈಶಿಷ್ಟ್ಯ ಹೇಗಿರಬಹುದು, ಆ ವಿಷಯಗಳನ್ನು ಆ ವ್ಯಾಸರಾಜರ ಮಸ್ತಕದಲ್ಲಿ ತುಂಬಿಸಿದಂತಹ ಸಾಕ್ಷಾತ್ ವೇದವ್ಯಾಸ ದೇವರ ಪುಸ್ತಕದಂತಿರುವಂತಹ ಶ್ರೀಪಾದರಾಜರ ಜ್ಞಾನದ ಪ್ರೌಢಿಮೆ ಎಷ್ಟಿರ್ಬೋದು ನಾವು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಕೆಲವರೆಲ್ಲ ಏನು ಮಾತಾಡ್ತಾರೆ ಅಂತಂದರೆ, ಶ್ರೀಪಾದರಾಜರು ಏನು ಬರೆದಿದ್ದಾರೆ ಈ ಗ್ರಂಥ ಕೇವಲ ವಾಗ್ವಜ್ರ ಅಂತಾರೆ, ಅದು ಕೂಡ ಸರಿಯಾಗಿ ಸಿಕ್ಕಿಲ್ಲ, ಅದಕ್ಕೂ ಪ್ರಮಾಣ ಇಲ್ಲ ಅಂತ ಹೇಳಿ ಶ್ರೀಪಾದರಾಜರ ಬಗ್ಗೆ ಈ ರೀತಿಯಾಗಿ ಆರೋಪ ಮಾಡ್ತಾರೆ. ಅಲ್ಲ, ಅವರು ಗ್ರಂಥಗಳನ್ನು ಬರೆದಿಲ್ಲ ಅಂತ ಸರ್ವಥಾ ತಿಳಿಬೇಡಿ. ನೀವು ಭಾಷೆಯನ್ನು ನೋಡಬೇಡಿ, ಸಂಸ್ಕೃತ ಕನ್ನಡ ಅಂತ ಹೇಳಿ ಎಂತಹ ಪರಿಸರ ಇತ್ತು ಆ ಕಾಲದಲ್ಲಿ ಯೋಚನೆ ಮಾಡಿ. ಇವಾಗೆಲ್ಲ ಮಡಿ ಬಿಟ್ಟೆ ಹೋಯಿತು. ಮಡಿ ಅಂತಂದ್ರೆ ಏನು ಗೊತ್ತಾ, ಒಂದು ಮಡಿ ಉಟ್ಕೊಂಡ್ರೆ ಅದೇ ಮಡಿ. ಆಗೆಲ್ಲ ಹೇಗಿತ್ತು ಅಂದರೆ ಬಾವಿ ಕಟ್ಟೆಯಿಂದ ತುಳಸಿ ಕಟ್ಟೆ, ತುಳಸಿ ಕಟ್ಟೆಯಿಂದ ದೇವ್ರ ಕಟ್ಟೆ ಥರ ಲಾಂಗ್ ಜಂಪ್ ಹೈ ಜಂಪ್ ಮಾಡ್ತಿದ್ದವರು ಅವರೆಲ್ಲ ಬ್ರಾಹ್ಮಣರು. ಅಂತಹ ಸಂದರ್ಭದಲ್ಲಿ ಪೂಜೆ ಮಾಡಬೇಕಾದ್ರೆ ಯಾರಾದರೂ ಕನ್ನಡದಲ್ಲಿ ಮಾತಾಡಿದರೆ, ಪ್ರವಚನ ಬಿಟ್ಬಿಡಿ, ಈಗಾದರೂ ಪ್ರವಚನ ಎಲ್ಲ ಕನ್ನಡ, ಪೂಜೆ ಮಾಡಬೇಕಾದ್ರೆ ಕನ್ನಡದಲ್ಲಿ ಮಾತಾಡಿದ್ರೆ ಮೈಲಿಗೆ ಅಂತ ಹೇಳಿ ಮತ್ತಿನ್ನೊಮ್ಮೆ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅಷ್ಟೆಲ್ಲ ಮಹೋನ್ನತ ಶಿಷ್ಯರ ಸಮೂಹದ ಮಧ್ಯದಲ್ಲಿ ಸಾಕ್ಷಾತ್ ಮಧ್ವಾಚಾರ್ಯರಿಂದ ವೇದವ್ಯಾಸ ದೇವರಿಂದ ಪೂಜಿತನಾಗಿರುವ ಗೋಪೀನಾಥ ದೇವರನ್ನ ಮುಟ್ಟಿ ಪೂಜೆ ಮಾಡುವ ಸಂದರ್ಭದಲ್ಲಿ ಶ್ರೀಪಾದರಾಜರು ಕನ್ನಡದಲ್ಲಿ ಪದ ಪದ್ಯ ಸುಳಾದಿಗಳನ್ನು ಕಟ್ಟಿ ಹಾಡಿ ಅಷ್ಟು ಜನರ ವಿರೋಧವನ್ನು ಯಾಕೆ ಕಟ್ಟಿಕೊಂಡ್ರು ಗೊತ್ತಾ? ಅವರಿಗೆ ಏನು ಸಂಸ್ಕೃತ ಬರ್ತಾ ಇರಲಿಲ್ಲ ಅಂತಲ್ಲ. ಯಾಕೆ ಆ ವಿರೋಧವನ್ನು ಕಟ್ಟಿಕೊಂಡದ್ದು ಅಂದರೆ, ಧರ್ಮವನ್ನು ಗಂಡಸರ ಕೈಗೆ ಜಾಸ್ತಿ ಕೊಡಬಾರದಂತೆ, ಪ್ರಚಾರ ಮಾಡಿ ಅಂತ ಹೇಳಿ. ಯಾಕೆ ಅಂತ ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ಹರಿದು ಹಂಚಿ ಅಲ್ಲೇ ಇಟ್ಟು ಬಂದ್ಬಿಡ್ತಾರೆ. ಯಾರ ಕೈಯಲ್ಲಿ ಕೊಡಬೇಕು ಅಂತಂದರೆ ಹೆಂಗಸರ ಕೈಯಲ್ಲಿ ಕೊಡಬೇಕು. ಹೆಂಗಸರ ಕೈಯಲ್ಲಿ ಕೊಟ್ಟಾಗ ಆಕಿ ಉಭಯ ಕುಲತಾರಿಣಿ, ಎರಡು ಕುಲಗಳನ್ನು ಉದ್ಧಾರ ಮಾಡುವಂಥವಳು, ಎರಡೂ ಕುಲಕ್ಕೆ ನಂದಾದೀಪದಂಥವಳು ಹೆಣ್ಣು. ಹಾಗಾಗಿ ಉತ್ತಮವಾದ ಸಂಸ್ಕಾರ ಮಕ್ಕಳಲ್ಲಿ ಬರಬೇಕು, ಉತ್ತಮವಾದ ದಾರಿಯಲ್ಲಿ ಗಂಡ ನಡಿಬೇಕು ಅಂತಂದರೆ ಗಂಡ ಒಳ್ಳೆಯ ದಾರಿಯಲ್ಲಿ ನಡಿಬೇಕು ಅಂದ್ರೂ ಹೆಂಡತಿನೇ ಕಾರಣ, ಕೆಟ್ಟ ದಾರಿಗೆ ಹೋಗಬೇಕು ಅಂದ್ರೂ ಹೆಂಡತಿನೇ ಕಾರಣ. ಏನು ಉಪವಾಸ ಮಾಡ್ತೀರಿ ನೀವು? ಉಪವಾಸ ಮಾಡೋದ್ರಿಂದ ಬೆಳಗ್ಗೆ ದ್ವಾದಶಿ ಎದ್ದು ನನ್ನ ಪ್ರಾಣ ಹಿಂಡ್ತೀರಿ, ಆಯ್ತೇನು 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 ಅಂಥೇಳಿ ನೀವು ಪ್ರಾಣ ಹಿಂಡೋದಕ್ಕೆ ನೀವು ಉಪವಾಸ ಮಾಡೋದು ಬೇಡ, ನಾನು ಸಾಯೋದು ಬೇಡ ಅಂಥೇಳಿ ಮಾಡೋ ಉಪವಾಸವನ್ನು ನಿಲ್ಲಿಸ್ಬಿಡ್ತಾಳೆ. ಕೊನೆಗೆ ಯಾವಾಗಾದರೂ ಮನಸ್ಸಿಗೆ ಬಂದು, ಆಕೆಗೆ ಮನಸ್ಸಿಗೆ ಬಂತು, ಅಲ್ಲ ಏಕಾದಶಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ರೆ ಅಂತ ತಪ್ಪಾಯಿತು, ನಾನು ಕೂಡ ಸೇರ್ ಮಾಡೋಣ ಅಂತ ಹೇಳಿ ಆ ಪತಿಯ ಕೈಯಲ್ಲಿ ಏಕಾದಶಿಯಂತಹ ಮಹಾವ್ರತಗಳನ್ನು ಮಾಡಿಸುವ ಸಾಮರ್ಥ್ಯ ಅದು ಹೆಂಡತಿಯ ಕೈಯಲ್ಲೇ ಇದೆ. ಇನ್ನು ಮಕ್ಕಳು ಚಿಕ್ಕ ವಯಸ್ಸಿನಿಂದ ಆ ಬೇರು ಮೊಳಕೆ ಹೊಡಿಬೇಕಲ್ಲ, ಆ ಬೇರಾಗಿರಬಹುದು, ಆ ಮೊಳಕೆ ಆಗಿರಬಹುದು, ದೊಡ್ಡ ವೃಕ್ಷವಾಗಿ ಅದರಲ್ಲಿ ಧರ್ಮ ಉಳಿಬೇಕು ಅಂತಂದರೆ ಅದಕ್ಕೆ ಕಾರಣ ಹೆಣ್ಣು. ಹಾಗಾಗಿ ಕನ್ನಡದ ಪದ ಪದ್ಯ ಸುಳಾದಿಗಳು ಯಾರಿಗೆ ಬರೆದದ್ದು, ಯಾರನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಬರೆದದ್ದು ಅಂದರೆ ಅದು ಹೆಂಗಸರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಬರೆದದ್ದು. ಶ್ರೀಪಾದರಾಜರು ಆ ಪರಿಸರಕ್ಕೆ ಅವ್ರು ನೋಡಲಿಲ್ಲ. ಶ್ರೀಪಾದರಾಜರದ್ದು ದೂರಾಲೋಚನೆ, ನಮ್ಮದು ದುರಾಲೋಚನೆ. ಹಾಗಾಗಿ ದೂರದ ಆಲೋಚನೆಯಿಂದ ಶ್ರೀಪಾದರಾಜರು ಅಂತಹ ಪದಪದ್ಯ ಸುಳಾದಿಗಳನ್ನು ಹೆಂಗಸರ ಕೈಗೆ ಕೊಟ್ಟಾಗ, ಇಂದು ಯಾವ ಮನೆಯಲ್ಲಿ ಧರ್ಮ ಅದು ಜಾಗೃತವಾಗಿ ಉಳಿದಿದೆ ಅಂತಂದರೆ ಅದು ಹೆಣ್ಣಿನಿಂದಲೇ ಅಂತ ಹೇಳಿ ಎಷ್ಟೇ ಪ್ರವಚನ, ನನಗೇನಷ್ಟು ಅನುಭವ ಆಗಿಲ್ಲ, ಆಚಾರ್ಯರಿಗೆ ಅನುಭವ ಇದೆ, ಅವ್ರನ್ನೂ ಕೇಳಿಬೇಕಾದ್ರೆ ಪ್ರವಚನಕ್ಕೆ ಹೆಚ್ಚು ಬರೋದು ಯಾರು ಅಂತಂದ್ರೆ ಅದು ಹೆಂಗಸರೇ. ಗಂಡಸರು ಬರ್ತಾರೆ ಯಾವಾಗ ಅಂತಂದ್ರೆ, ಅಯ್ಯೋ ಮ್ಯಾಚ್ ನೋಡಿ ಸಾಕಾಗೋಗಿದೆ, ರಾಜಕೀಯ ಏನಿದೆ ಬಿಡ್ರಿ, TV ಅದೇ ಹಾಕಿದ್ದೇ ಹಾಕ್ತಾರೆ ಅಂತ ಹೇಳಿದಾಗ ಆವಾಗ ಅಲ್ಲ, ಮತ್ತೆ ನಿಮ್ಮ ಯಾರು ಅಂತಿಲ್ಲ, ನೀವೆಲ್ಲ ಒಳ್ಳೆಯವರೇ, ಆದರೆ ಕೆಲವರೆಲ್ಲ ಹಾಗೆ ಬರ್ತಾರೆ. ಧರ್ಮ ಉಳಿತಾ ಇದೆ, ಪ್ರವಚನಗಳು ನಡೀತಾ ಇದೆ, ಮನೆಯಲ್ಲಿ ಶ್ರಾದ್ದಾದಿ ಕರ್ಮಗಳು ನಡೀತಾ ಇದೆ ಅಂತಂದರೆ ಅದು ಹೆಣ್ಣಿನಿಂದಲೇ ಕಾರಣ. ಹಾಗಾಗಿ ಅಂತಹ ಹೆಣ್ಣಿನ ಕೈಯಲ್ಲಿ ದಾಸ ಸಾಹಿತ್ಯವನ್ನು ಇಟ್ಟು ಅವತ್ತು ಅವರ ಆ ದೂರದೃಷ್ಟಿ, ಅವರ ಸಂಕಲ್ಪ ಇಂದಿಗೂ ಕೂಡ ಅದು ಶಾಶ್ವತವಾಗಿ ಉಳಿದುಕೊಂಡು ಬಂದಿದೆ. ಮನೆಯಲ್ಲಿ ಭಜನೆಗಳಾಗ್ತಾ ಇದೆ. ಹಾಗೆ ನೋಡಿ, ಕೇವಲ ಹೆಣ್ಣು ಮಕ್ಕಳು ಅಂತ ಅನ್ಕೋಬೇಡಿ, ಎಲ್ಲ ಶೂದ್ರರಿಗೂ ಕೂಡ ಆ ಆಚಾರ್ಯರ ಮಧ್ವರ ತತ್ವ ಅರ್ಥ ಆಗಬೇಕು ಅಂತಂದರೆ ತಿಳಿಯಾದ ಕನ್ನಡದಲ್ಲಿ ಅವರಿಂದ ಹುಟ್ಟಿ ಬಂದ ದಾಸ ಪರಂಪರೆಯಲ್ಲಿ ಬಂದ ಮಹಾನುಭಾವರಾದ ದಾಸರುಗಳು ತಿಳಿಸಿದ್ದೇ ಕಾರಣ. ಹಾಗಾಗಿ ಅಂತಹ ದಾಸ ಪರಂಪರೆಗೆ ಆದಿಯಾಗಿ ಮೂಲ ಬೇರಾಗಿ ನಿಂತಹ ಮಹಾನುಭಾವರು ಶ್ರೀಪಾದರಾಜರು. ಹಾಗೆ ಶ್ರೀಪಾದರಾಜರಿಗೆ ವಿದ್ಯೆ ಇರಲಿಲ್ಲ ಅಂಥೇಳಿ ಸರ್ವಥಾ ಅನ್ಕೊಳ್ಬೇಡಿ. ಯಾಕೆ ಅಂತಂದರೆ ಅವರ ಶಿಷ್ಯರೇ ಎರಡು ಶ್ಲೋಕದಿಂದ ಅವರನ್ನು ಕೊಂಡಾಡ್ತಾ ಇದ್ದಾರೆ. ನನ್ನ ಗುರುಗಳ ವಿದ್ಯೆ ಬಗ್ಗೆ ನೀವೇನೋ ಹೇಳೋದು, ನಾ ಹೇಳ್ತೀನಿ ಕೇಳ್ರಿ ಅಂತ ಹೇಳಿ ಪದವಾಕ್ಯ ಪ್ರಮಾಣಾಬ್ಧಿ ವಿಕ್ರೀಡನ ವಿಶಾರದಾನ್ ಲಕ್ಷ್ಮೀನಾರಾಯಣ ಮುನೀನ್ ವಂದೇ ವಿದ್ಯಾ ಗುರುನ್ ಮಮ.
ಪದ, ವಾಕ್ಯ, ಪ್ರಮಾಣ, ಅಬ್ದಿ, ದೊಡ್ಡ ಸಮುದ್ರ. ಎಂತಹ ಸಮುದ್ರ? ಪದಗಳ, ವಾಕ್ಯಗಳ ಇಂತಹ ದೊಡ್ಡ ಸಮುದ್ರಗಳಲ್ಲಿ ವಿದ್ವತ್ ತಿಮಿಂಗಿಳದಂತೆ ಸಂಚರಿಸುವ ಮಹಾನುಭಾವರು ನನ್ನ ಗುರುಗಳು, ನನ್ನ ಗುರುಗಳು ಅಂತ ಹೇಳಿ ಹೆಮ್ಮೆಯಿಂದ ಎದೆ ತಟ್ಟಿಕೊಂಡು ಯಾರು ಹೇಳ್ತಾ ಇದ್ದಾರೆ? ನಾವಲ್ಲ, ಸಾಕ್ಷಾತ್ತಾಗಿ ವ್ಯಾಸರಾಜ ಗುರು ಸಾರ್ವಭೌಮರು, ಷಟ್ಚಕ್ರವರ್ತಿಗಳು. ಅಂತಹ ಷಟ್ಚಕ್ರವರ್ತಿಗಳಿಗೆ ರಾಜಗುರುಗಳು, ಅಂತಹ ವ್ಯಾಸರಾಜರು ತಮ್ಮ ಗುರುಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಜ್ಞಾನ ಬೇಕಾ, ಭಕ್ತಿ ಬೇಕಾ, ವೈರಾಗ್ಯ ಬೇಕಾ? ನಾವೆಲ್ಲ ಇದೆಲ್ಲ ಹೇಗೆ ಅಂದ್ರೆ ಸಂಕಲ್ಪ ಮಾಡಬೇಕಾದ್ರೆ ಜ್ಞಾನ ಭಕ್ತಿ ವೈರಾಗ್ಯ ಸಿದ್ಧ್ಯರ್ಥ ಬಂದ್ಬಿಡ್ತೀವಿ. ಆದರೆ ಬರಬೇಕಲ್ಲ, ಬರಬೇಕು ಅಂದ್ರೆ ಯಾರ ಕಾಲು ಹಿಡಿಬೇಕು? ನನ್ನ ಗುರುಗಳ ಕಾಲು ಹಿಡೀರಿ, ನಿಮಗೆ ಜ್ಞಾನ ಭಕ್ತಿ ವೈರಾಗ್ಯ ಮೂರು ಬರುತ್ತೆ. ಜ್ಞಾನ ವೈರಾಗ್ಯ ಭಕ್ತ್ಯಾದಿ ಕಲ್ಯಾಣ ಗುಣಶಾಲಿನಃ ಲಕ್ಷ್ಮೀ ನಾರಾಯಣ ಮುನೀನ್ ಒಂದೇ ವಿದ್ಯಾ ಗುರುನ್ ಮಮ. ಅಂತಹ ಗುರುಗಳು ನನ್ನ ಗುರುಗಳು. ನಿಮಗೆ ಜ್ಞಾನ ಬೇಕಾ, ಭಕ್ತಿ ಬೇಕಾ, ವೈರಾಗ್ಯ ಬೇಕಾ? ನಮಗೆಲ್ಲ ವೈರಾಗ್ಯ ಬಂದಿದೆ. ಯಾವುದ್ರಲ್ಲಿ ಗೊತ್ತಾ? ದೇವರಲ್ಲಿ ವೈರಾಗ್ಯ ಬಂದ್ಬಿಟ್ಟಿದೆ. ಅದಕ್ಕಾಗಿ ನಿಜವಾಗಿಯೂ ಬರಬೇಕಾದದ್ದು ದೇವರಲ್ಲೇ ವೈರಾಗ್ಯ. ವೈರಾಗ್ಯಕ್ಕೆ ಅರ್ಥ ಏನು ಅಂತಂದರೆ ವಿಷ್ಣುವಿನಲ್ಲಿ ರಾಗ. ನಮಗೆ ಆ ರಾಗ ಬಿಟ್ಟು ಸಂಸಾರದಲ್ಲಿ ರಾಗ ಅನ್ನುವಂಥದ್ದು ಬಂದಿದೆ. ಅದು ಹೋಗಿ ಭಗವಂತನಲ್ಲಿ ವಿಶೇಷವಾಗಿ ರಾಗ ಬರಬೇಕು, ಪ್ರೀತಿ ಬರಬೇಕು, ನಿರಂತರವಾಗಿ ಪ್ರೇಮ ಪ್ರವಾಹ ಆಗಬೇಕು ಅಂತಂದರೆ ಮಹಾನುಭಾವರಾದ ಶ್ರೀಪಾದರಾಜರ ಚರಣಾರವಿಂದಗಳನ್ನು ಹಿಡಿದಾಗ ಅಂತಹ ಜ್ಞಾನ ಪ್ರವಾಹ ಅನ್ನುವಂಥದ್ದು ನಮ್ಮಲ್ಲಿಯೂ ಕೂಡ ಯತ್ಕಿಂಚಿತ್ತಾಗಿ ಹರಿದು ಬರ್ತದೆ. ನಾವು ಬಂದದ್ದು ಯಾಕೆ ಅಂತಂದರೆ ಕೆಲವರು ಹೇಳ್ತಾರೆ, ಇರೋದೊಂದು ಜೀವನ, ಆರಾಮಾಗಿ ತಿಂದು ಉಂಡುಕೊಂಡು ಹೋಗ್ಬಿಟ್ರೆ ಮುಗಿದೋಯ್ತು, ಮುಂದಿನ ಜನ್ಮ ಯಾರು ನೋಡಿದ್ದಾರೆ, ನರಕ ಅಂತ ಹೇಳ್ತಾರೆ. ಹೋದವ್ರು ಯಾರಾದರೂ ಹೇಳಿದ್ದಾರಾ ನಿಮಗೆ ಅಂತ ಕೇಳಿ, ಯಾರು ಹೇಳಲಿಕ್ಕಾಗತ್ತೆ? ಹೋದವ್ರು ಹೋದ್ರು ಅವರಷ್ಟೇ, ಬರ್ಲಿಕ್ಕಾಗತ್ತ? ಅವ್ರು ಹೇಳೋದೂ ಇಲ್ಲ. ಹಾಗಾಗಿ ಇರೋದೊಂದು ಜನ್ಮ ಆರಾಮಾಗಿ ಎದ್ದು ಬಿಡೋಣ ಅಲ್ಲ. ಸಾಧನ ಶರೀರವಿದು ನಿದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ. ಹೀಗೆ ಸಾಧನೆಗೆ ಬಂದಂಥದ್ದು ಈ ಶರೀರ. ಈ ಶರೀರದಿಂದ ಸಾ ಧನ, ಏನ್ ಧನ? ಸಾ ಅದು ಯಾವುದು ಅಂತಂದರೆ ಅಲ್ಲಿದೆ ನಮ್ಮನೆ, ಇಲ್ಲಿರೋದು ಸುಮ್ಮನೆ. ಇದು ಸುಮ್ಮನೆ ಬಂದು, ಸುಮ್ಮನೆ ಅಂತಂದರೆ ಸುಮ್ಮನೆ ಕುತ್ಕೊಂಡು ಹೋಗೋದಲ್ಲ, ಸಾಧನೆಗಾಗಿ ಬಂದಿರೋದು. ಹಾಗಾಗಿ ನಮ್ಮ ಮನೆಗೆ ಹೋಗಬೇಕು, ಅಲ್ಲಿಯ ಧನ ಗಳಿಸಬೇಕು. ಅಲ್ಲಿಯ ಧನ ಏನು? ಪುಣ್ಯ. ಅಂತಹ ಪುಣ್ಯವನ್ನು ಸಂಪಾದನೆ ಮಾಡಿಕೊಳ್ಳೋದಕ್ಕಾಗಿ ನಾವು ಬಂದಿರೋದು. ಅಂತಹ ಪುಣ್ಯ ಸಂಪಾದನೆ, ಧನ ಸಂಪಾದನೆ ಆಗಬೇಕು ಅಂತಂದರೆ ಗುರುಗಳ ವಿಶೇಷ ಸ್ಮರಣೆಯಿಂದ ಆಗತ್ತೆ. ವಿಜಯದಾಸರು ಸುಳಾದಿಯಲ್ಲೇ ತಿಳಿಸ್ತಾರೆ, ಯಾರು ಪ್ರಾತಃ ಕಾಲದಲ್ಲಿ ಎದ್ದು ಶ್ರೀಪಾದರಾಜರನ್ನು ಸ್ಮರಣೆ ಮಾಡುತ್ತಾರೋ ಅಂಥವರಿಗೆ ಅಂದಿನ ದಿನ ಮೃಷ್ಟಾನ್ನ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ.
ನಾ ಎಷ್ಟೋ ಕಡೆ ಹೇಳಿದ್ದೇನೆ ಈ ಮಾತನ್ನ. ಅಲ್ಲ, ಬೆಳಗ್ಗೆ ಏಕಾದಶಿ ಬೆಳಗ್ಗೆ ಎದ್ದು ಬಿಡೋದು, ಎದ್ದು ಶ್ರೀಪಾದರಾಜ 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 ಪಾಹಿ ಮಾಂ, ಶ್ರೀಪಾದರಾಜ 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 ರಕ್ಷ ಮಾಂ ಅಂದ್ಬಿಡೋದು. ಇವತ್ತು ಮೃಷ್ಟಾನ್ನ ಸಿಗತ್ತಾ ನೋಡೇ ಬಿಡೋಣ ಅಂಥೇಳಿ ಏಕಾದಶಿ ದಿನ ಪ್ರಯೋಗ ಮಾಡೋದಲ್ಲ. ನಿಜವಾಗಿಯೂ ಮೃಷ್ಟಾನ್ನ ಅಂತಂದ್ರೆ ಏನು, ಅನ್ನ ಅಂತಂದರೆ ಏನು? ಈ ದೇಹಕ್ಕೆ ಶಕ್ತಿ ಕೊಡೋದು ಅನ್ನ, ಆದರೆ ಜೀವಿಗೆ ಶಕ್ತಿ ಕೊಡುವಂಥದ್ದು ಅನ್ನ. ಏನದು ಅನ್ನ ಅಂದರೆ ಅದು ಜ್ಞಾನ. ಹಾಗಾಗಿ ಅಂತಹ ಜ್ಞಾನವನ್ನು ಕೊಡುವಂಥವರು ನಮ್ಮ ಶ್ರೀಪಾದರಾಜರು. ಆ ಶ್ರೀಪಾದರಾಜರ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ. ನಿತ್ಯದಲ್ಲಿ 64 ಭಕ್ಷ್ಯಗಳನ್ನು ಭಗವಂತನಿಗೆ ನಿವೇದನೆಯನ್ನು ಮಾಡ್ತಾ ಇದ್ರು. 64 ಭಕ್ಷ್ಯಗಳಿದ್ದಾವ ಅಂತ ನಮಗೆ ಗೊತ್ತಿಲ್ಲ. ಎಲ್ಲ ಮಠಕ್ಕೆ ಹೋದರೂ ನಮಗೆ ಸಿಗೋದು ಜಿಲೇಬಿ, ಜಾಂಗೀರು, ಬಾದುಷಾ, ಮೈಸೂರು ಪಾಕು, ಪಾಯಸ ಅಂತಂದರೆ ಅಪ್ಪಿ ಪಾಯಸ. ಇಷ್ಟು ಬಿಟ್ಟರೆ ನಮಗೆ ಇನ್ನೊಂದು ಪದಾರ್ಥದ ಹೆಸರೇ ಗೊತ್ತಿಲ್ಲ. ಆದರೆ ನಿತ್ಯದಲ್ಲಿಯೂ ಕೂಡ 64 ಭಕ್ಷ್ಯಗಳನ್ನು ಭಗವಂತನಿಗೆ ಅರ್ಪಣೆ ಮಾಡ್ತಾ ಇದ್ರು. ಒಮ್ಮೆ ಕಾಡಿಗೆ ಹೋದಂತಹ ಸಂದರ್ಭದಲ್ಲಿ ಏನೇನೋ ಅಲ್ಲಿ ಇಲ್ಲ. ಅಂತಹ ಸಂದರ್ಭದಲ್ಲಿ ಭಗವಂತ ಒಬ್ಬ ರಾಜನಲ್ಲಿ ಪ್ರೇರಣೆ ಮಾಡಿ ಎಲ್ಲ ಪದಾರ್ಥಗಳನ್ನು ಕೂಡ ಆ ಸಂದರ್ಭಕ್ಕೆ ಒದಗಿಸಿ ಅಲ್ಲಿ ಗೋಪಿನಾಥ ದೇವರಿಗೆ 64 ಭಕ್ಷ್ಯಗಳನ್ನು ಅರ್ಪಣೆ ಮಾಡಿದ ಮಹಾನುಭಾವರು ಶ್ರೀಪಾದರಾಜರು. ನಿಷ್ಠೆ ಎಂಥದ್ದು ಅಂದರೆ ಅದನ್ನು ಸಾಕ್ಷಾತ್ತಾಗಿ ವೇದವ್ಯಾಸ ದೇವರು ಆಚಾರ್ಯ ಮಧ್ವರಿಗೆ ಕೊಟ್ಟದ್ದು, ಬ್ರಹ್ಮಸೂತ್ರ ಭಾಷ್ಯವನ್ನು ಅರ್ಪಣೆ ಮಾಡಿದಾಗ ಕೊಟ್ಟದ್ದು. ಆ ಪ್ರತಿಮೆ ನಿತ್ಯದಲ್ಲಿಯೂ ಕೂಡ ಮಧ್ವಾಚಾರ್ಯರು ತಮ್ಮಲ್ಲಿಟ್ಟುಕೊಂಡು ಆಹ್ನಿಕದಲ್ಲಿ 7 ಕೋಟಿ ಮಹಾಮಂತ್ರಗಳನ್ನು ಜಪ ಮಾಡ್ತಾ ಇದ್ರಂತೆ.